ಎಲ್ಲರಿಗೂ ನಮಸ್ತೆ.
ಹಾಯ್.
ಆ ಸಮಸ್ತ ಕನ್ನಡ ನಾಡಿನ ಜನತೆಗೆ ನಿಮ್ಮ ಈ ಹೊಸ ಯೂಟ್ಯೂಬ್ ಅಭ್ಯರ್ಥಿಯಾಗಿ ಸೇರ್ಪಡೆಯಾಗಿರುವ ಪವಿತ್ರ ಮಾಡುವ ನಮಸ್ಕಾರಗಳು. ಆಕ್ಚುಲಿ ಮೊದಲೇ ನನ್ನ ಚಾನಲ್ ನೇಮ್ ಹೇಳ್ಬೇಕಿತ್ತು. ನನ್ನ ಚಾನಲ್ ನೇಮ್ ಬಂದು middle class family girls life style ಅಂತಾನೆ ಹಾಕಿದ್ದೀನಿ. ಇವರು ಬಂದು ನನ್ನ ಪತಿ ದೇವರು, ಅಂದ್ರೆ ಹಸ್ಬೆಂಡ್.
ಹಾಯ್.
ಅವರು ಇವ್ರ ಹೆಸರು ಸುನೀಲ್ ಕುಮಾರ್ ಅಂತ ಹೇಳಿ. ಏನ ಆ ನಾನು ಆಕ್ಚುಲಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೆ, ಯಾಕೋ ಅಷ್ಟು ಓಡ್ಲಿಲ್ಲ. ಸೊ ಹಾಗಾಗಿ ಮತ್ತೆ ನಾನು ಮತ್ತೆ ನನ್ನ ಹಸ್ಬೆಂಡ್ ಇಬ್ರು ಸೇರಿ ಈ ಚಾನೆಲ್ ನ ಕ್ರಿಯೇಟ್ ಮಾಡಿದೀವಿ. ಏನಕ್ಕೆ ಅಂತಂದ್ರೆ, ಏನ ನೋಡ್ತಾ ಇದೀನಿ ಯೂಟ್ಯೂಬ್ ಅಲ್ಲಿ ತುಂಬಾ ಜನ ಅರ್ನ್ ಮಾಡಿದ್ದಾರೆ, ಆ ತುಂಬಾ ಜನ ಅವ್ರ ಲೈಫ್ ಲೈಫ್ ನ ಸೆಟಲ್ ಮಾಡ್ಕೊಳ್ಳೋಕೆ ತುಂಬಾ ಸಹಾಯ ಆಗಿದೆ ಯೂಟ್ಯೂಬ್ ಅಂತ ನಾನ್ ನೋಡಿ ತುಂಬಾ ಜನ ಅರ್ನ್ ಮಾಡೋದ್ ನೋಡಿ ನನ್ಗೂ ಒಂದ್ ಏನಾದ್ರು ಒಂದು ನಾನು ಒಂದು ಸಾಧಿಸ್ಬೇಕು ಅಥವಾ ಯಾವ್ದಾದ್ರು ಒಂದು ಪೊಸಿಷನ್ ಅಂತಂದ್ರೆ ಯಾವ್ದಾದ್ರು ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕು ಅನ್ನೋದು ನನ್ಗೂ ಒಂದು ಆಸೆ ಆಗಿ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದೀನಿ. ಮೇನ್ ಕಾರಣ ಏನು ಅಂತಂದ್ರೆ, ನಾನು ಫಿನಾನ್ಷಿಯಲಿ ಫಿಟ್ ಆಗ್ಬೇಕು. ನನಗೆ ಫಿನಾನ್ಷಿಯಲಿ ಪ್ರಾಬ್ಲಮ್ ಇದೆ. ಸೊ ಏನಾದ್ರು ಒಂದು ಸಾಧನೆ ಮಾಡ್ಬೇಕು ಅಂತಂದ್ರೆ ದುಡ್ಡನ್ನ ತುಂಬಾ ಮುಖ್ಯ. ಸೊ ಅಗ್ರಿಕಲ್ಚರ್ ಮಾಡ್ಬೇಕು ಅನ್ನೋದು ಅನ್ನೋ ಒಂದು ಆಸೆ, ಹಾಗಾಗಿ ದುಡ್ಡು ಬೇಕಲ್ವಾ. ಈ ಯೂಟ್ಯೂಬ್ ಅನ್ನೋ ಸಪೋರ್ಟ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನ ಕ್ರಿಯೇಟ್ ಮಾಡಿದೀನಿ. ಸೊ ಅದಕ್ಕೆ middle class family girls life style ಅಂತಾನೆ ಇಟ್ಟಿದ್ದೀನಿ, ಓಕೆನಾ. ಅದು ಕೂಡ ಇವತ್ತು ಮಹಿಳಾ ಅಂತಾರಾಷ್ಟ್ರೀಯ ದಿನಾಚರಣೆ, ಇನ್ನೊಂದು ಮಹಿಳಾ ಶಕ್ತಿಯಾಗಿ ಎಲ್ಲರೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿ ಇವತ್ತು ಶುರು ಮಾಡಿದೀನಿ. ಆ, ನಿಮ್ಮ ಸಪೋರ್ಟ್ ನನಗೆ ಈಗ ಇಲ್ಲಿ ಮಾಡ್ತೀರಿ ಅನ್ಕೊಂಡಿದೀನಿ, ಮಾಡ್ತಾ ಇರಿ ಕೂಡ. ದಯವಿಟ್ಟು ಯಾರು ಬೇಜಾರ್ ಮಾಡ್ಕೋಬೇಡಿ, ಎಲ್ಲಾನು ಬೆಳೆಸಿ, ಅದ್ರಲ್ಲೂ ನನ್ನ ಕೂಡ ಒಬ್ಬಳನ್ನ ನೆನೆಸ್ಕೊಂಡು ನನ್ಗೂ ಸಪೋರ್ಟ್ ಮಾಡಿ, ಓಕೆನಾ. ಮಾತಾಡು, ಸುಮ್ನೆ ನೋಡೋದಿಲ್ಲ, ಏನಾದ್ರು ಮಾತಾಡಿ. ಮಾತಾಡಲ್ಲ ಅವರು, ಓಕೆ ನಾನೇ ತಗೋತೀನಿ. ಆಕ್ಚುಲಿ ಮೊದಲನೇ ದಿನ ನಾನು ವಿಡಿಯೋ ಯೂಟ್ಯೂಬ್ ಶುರು ಮಾಡಿರೋದ್ರಿಂದ ಈಗ ಸೆನ್ಸೇಷನಲ್ ಆಗಿ ನ್ಯೂಸ್ ನಡೀತಾ ಇರುವಂತದ್ದು ಒಂದು ಸಮೀರ್ ಎಂ ಡಿ ಅವರು ಮಾಡಿರುವಂತಹ ಸೌಜನ್ಯ ಪ್ರಕರಣ ತಗೋತೀನಿ. ನನ್ಗೆ ಆ ವಿಡಿಯೋ ನೋಡಿ ಏಕನ್ನಿಸ್ತು ಅಂತಂದ್ರೆ, ಒಬ್ಬ ಒಂದು ಹೆಣ್ಣು ಮಗುಗೆ ನ್ಯಾಯ ಕೊಡ್ಸೋದಕ್ಕೆ ಎಷ್ಟು ಜನ ಬಂದ್ರು ಈಗಿನ ರಾಜಕೀಯ ವ್ಯಕ್ತಿಗಳು ಅಥವಾ ಏನು ದೊಡ್ಡ ಅಧಿಕಾರಿಗಳು ಅಂತ ಇದಾರಲ್ಲ, ದೊಡ್ಡ ವ್ಯಕ್ತಿಗಳು, ಅವ್ರ ಮುಂದೆ ನಮ್ಮಂತ ಸಣ್ಣವ್ರು ಎಷ್ಟು ಬೆಳಕಿಗೆ ತಂದ್ರು ಅದು ಮುಚ್ಚೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನ್ಗೆ. ಅದು ಯಾವುದೇ ರೀತಿ ಬೆಳವಣಿಗೆ ತಗೋತಾ ಇಲ್ಲ. ಸೊ ಮಾಡಿದ ಯುವಕರ, ಈಗಿನ ಯುವಕರು ತುಂಬಾ ಎಚ್ಚೆತ್ಕೊಳ್ಬೇಕಾಗಿದೆ. ಅದ್ರಲ್ಲಿ ಸಮೀರ್ ಅವ್ರು ಮಾಡಿರೋ ವಿಡಿಯೋ ಯುವಕರನ್ನ ಎಷ್ಟು ಎಚ್ಚೆತ್ತಿದೆ ಅಂತಂದ್ರೆ, ಪ್ರತಿಯೊಂದು ಇನ್ಸ್ಟಾಗ್ರಾಮ್ ಪೇಜ್ ನಾನು ಅವತ್ತು ಓಪನ್ ಮಾಡ್ತಾ ಇದ್ದೀನಿ, ಸಮೀರ್ ಎಂ ಡಿ ಅವ್ರು ಅಪ್ಲೋಡ್ ಮಾಡಿ ಒಂದೇ ಬಿಟ್ಟು ಟೂ ಡೇಸ್ ಬಿಟ್ಟು ನಾನು ಆಕ್ಚುಲಿ ವಿಡಿಯೋ ನೋಡಿದ್ದು. ಪ್ರತಿಯೊಂದು ಪೇಜಲ್ಲೂ ಸಮೀರ್ ಅವ್ರಿಗೆ ಸಪೋರ್ಟಿವ್ ಆಗೇ ಮಾಡಿದ್ದಾರೆ. ಅದು ಬಂದು ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ. ಈಗ ನನಗೆ ತುಂಬಾ ಬೇಜಾರು ಅನ್ನಿಸ್ತು ನನಗೆ ನೋಡಿ. ಇವ್ರು ಸಮೀರ್ ಗುಪ್ತಾ ಅನ್ನೋರು ಅವರು ವಿಡಿಯೋ ಹಾಕಿದ್ರು. ಆಕ್ಚುಲಿ ನನ್ನ ವಾಟ್ಸ್ಆಪ್ ಸ್ಟೇಟಸ್ ಎಲ್ಲ ಅವತ್ತು ನೋಡ್ತಾ ಇರ್ಬೇಕಾದ್ರೆ ಅವ್ರು ಹಾಕಿದ್ದು ಒಂದ್ಸಲ ನಾನು ನೋಡಿ ನೆಕ್ಸ್ಟ್ ಡೇ ನಾನು ನೋಡಿದ್ದು. ನನ್ನ ಸ್ನೇಹಿತರಿಂದ ಹಿಡಿದು ನನ್ನ ಹಸ್ಬೆಂಡ್ ಇಂದ ಹಿಡಿದು ಎಲ್ಲರೂ ವಾಟ್ಸ್ಆಪ್ ಸ್ಟೇಟಸ್ ಹಾಕೊಂಡಿದ್ರು. ಏನಂದ್ರೆ ವಿಡಿಯೋ ಬೇಗ ಡಿಲೀಟ್ ಆಗುತ್ತೆ ನೋಡಿ, ಏನಿರುತ್ತೆ ಏನೋ ಇರುತ್ತೆ ಬಿಡು ಅನ್ಕೊಂಡು ನಾನು ಸುಮ್ಮನೆ ಅದನ್ನ ಜಸ್ಟ್ ಸ್ಕಿಪ್ ಮಾಡ್ಕೊಂಡು ಸೊ ಸ್ಟೇಟಸ್ ನೋಡ್ಕೊಂಡು ಹೊರ್ಟೋದೆ. ಈಗ ಇನ್ಸ್ಟಾಗ್ರಾಮ್ ಫ್ರೀ ಆಗಿ ಕೂತಾಗ ಇನ್ಸ್ಟಾಗ್ರಾಮ್ ನೋಡ್ತಿದ್ದೆ. ಸಮೀರ್ ಎಂ ಡಿ ಮಾಡಿರೋಂಥ ಸೌಜನ್ಯ ಪ್ರಕರಣ ಕೇಸ್ ಇದೇನೇ part one part two part story type ಬರ್ತಿದೆಯಲ್ಲ, ಏನಿರ್ಬೋದು ಅಂದ್ಬಿಟ್ಟು ಯೂಟ್ಯೂಬ್ ಅವನು ಡೈರೆಕ್ಟ್ ಹೋಗಿ ನಾನು ಯೂಟ್ಯೂಬ್ ಚಾನಲ್ ನೋಡಿದೆ. ತರ್ಟಿ ನೈನ್ ಮಿನಿಟ್ಸ್ ಒಂದು ಸ್ಟೋರಿನ ಹಿಂಗೆ ಕ್ರಿಯೇಟ್ ಮಾಡಿದ್ದಾರೆ ಅಂತಂದ್ರೆ ಅಲ್ಲಿ ನಡೆದಿರೋ ಸತ್ಯ ಘಟನೆ ಕಣ್ಮುಂದೆ ತಂದು ಇಟ್ಟಂಗಾಯ್ತು ನಮ್ಗೆ. ಅಷ್ಟು ಕರಳು ಕಿತ್ತು ಅಂತ ಸೀರಿಯಸ್ ಆಗಿ ನನಗೆ ಹೇಳ್ತೀನಿ. ನ್ಯಾಯ ಸಿಕ್ಕಿದೆ ಅಂತಾರೆ, ನೋಡಿದ್ರೆ ಅಮಾಯಕನ್ ತಗೊಂಡೋಗಿ ಜೈಲಿಗೆ ಹಾಕಿದ್ದಾರೆ, ಮಾಡ್ದವ್ರೆ ಯಾರೋ ಇದಾರೆ. ಈ ನಿಜ ಈ ಸತ್ಯನ್ ಬಯಲ್ಗೆಳ್ದವ್ರು ಯಾರೋ ಒಬ್ಬ ಸತ್ತೋಗಿ ಒಬ್ನ ಒಬ್ನ ಸಾಯ್ಸಾಕಿದ್ದಾರೆ, ಕೊಲೆನ ಮಾಡಾಕಿದ್ದಾರೆ ಅಂತ ಹೇಳಿದ್ರು. ಇವನು ಎಷ್ಟು ಧೈರ್ಯವಾಗಿ ತಗೊಂಡು ಒಬ್ಬ ಯುವಕ, ಯುವ ಪೀಳಿಗೆಯಲ್ಲಿ ಒಬ್ಬ ಯುವಕ, ನಾನು ಎಲ್ಲರೂ ಹೇಳಕ್ ಹೋಗಲ್ಲ, ಯಾರು ತುಂಬಾ ಧೈರ್ಯ ಮಾಡಲ್ಲ, ಇವನು ಧೈರ್ಯ ಮಾಡಿ ಮಾಡಿದಾನೆ ಅಂತ ನಾನು ನಿಜವಾಗ್ಲೂ ಮೆಚ್ಚಲೇಬೇಕು ನಾನು. ಈಗ ನಾನೇ ಆಗ್ಲಿ ಒಂದು ಒಂದ್ ವಿಡಿಯೋ ಮಾಡ್ಬೇಕಂದ್ರೆ ತುಂಬಾ ಭಯ ಪಡ್ತೀನಿ. ಬಟ್ ಅವನು ಪ್ರತಿಯೊಂದು ಕೇಸ್ದು ಡೀಟೇಲ್ ಆಗಿ ಟೋಟಲ್ ಐದೋ ಆರು ಕೇಸ್ದು ಕೊಲೆ ಮಾಡಿರುವಂತದ್ದು ಪ್ರಕರಣ ಅದು ತಗೋತಾನೆ ಅಲ್ವಾ. ಎಷ್ಟು ಜನದ್ದು ಯಾರಾದ್ರು ಡಾಕ್ಟರ್ದಂತೆ
ನೋಡಿ ನೋಡಿ ಫ್ರೆಂಡ್, ಸಮೀರು ಈ ಸೌಜನ್ಯ ಕೇಸಲ್ಲಿ ಎಷ್ಟು ಡೀಪ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅಂತ ಅಂದ್ರೆ ರಿಯಲಿ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕೆ ಅಂತ ಅಂತಂದ್ರೆ ಅವರು ಅಷ್ಟು ಪೇಷನ್ಸ್ ಅಲ್ಲಿ ಅದನ್ನ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ, ಮತ್ತೆ ಅಲ್ಲಿ ಆ ಊರಿನ ಜನರ ಹತ್ರ ಹೋಗಿ ಕಲೆಕ್ಟ್ ಮಾಡಿ, ಅಲ್ಲಿಂದ ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿ, ಬಟ್ ಅದು ವಿಡಿಯೋ ಎಡಿಟಿಂಗ್ ಆಗಲಿ ಪ್ರತಿಯೊಂದು ಸೂಪರ್ ಆಗಿ ಕ್ವಾಲಿಟಿಯಾಗಿ ಮಾಡಿದ್ದಾರೆ. ಬಟ್ ಅದು ನಿಜ ಜೀವನದಲ್ಲಿ ರಿಯಾಲಿಟಿ ಆಗಿ ನಡೆದಿರೋದ ಆ ಸ್ಟೋರಿನ ಮಾಡಕ್ಕೆ ಆಕ್ಚುಲಿ ಗುಂಡಿಗೆ ಬೇಕೇ ಬೇಕು. ಯಾಕೆ ಅಂತಂದ್ರೆ ಅದ್ರ ಹಿಂದೆಗಡೆ ಇರೋಂಥ ವ್ಯಕ್ತಿಗಳು ಎಷ್ಟೆಷ್ಟು ದೊಡ್ಡವರು, ಹಿಂದೆಗಡೆ ಇರುವ ಕಾಣದ ಕೈಗಳು ಎಷ್ಟಿದಾವೆ ಅನ್ನೋದು ಲೆಕ್ಕ ಹಾಕ್ತೀರಾ. ಅವರು ಪ್ರತಿಯೊಂದನ್ನು ಒಂದು ಆ ಅವ್ರ ಧೈರ್ಯಕ್ಕೆ ಮೆಚ್ಚಬೇಕು ನಾವು. ಯಾಕೆ ಅಂತ ಅಂತಂದ್ರೆ ನೋಡಿ, ಈಗ ನಾವೇನೆ ಈಗ ಅದೊಂದು ಕೇಸಿಂದ ಎಷ್ಟೋ ಜನಕ್ಕೆ ಆಲ್ರೆಡಿ ನೋಟಿಸ್ ಎಲ್ಲ ಬಂದು ಎಷ್ಟೋ ಯೂಟ್ಯೂಬ್ ಚಾನಲ್ ಅಲ್ಲಿ ಆ ಕಂಟೆಂಟ್ ಎಲ್ಲ ಡಿಲೀಟ್ ಎಲ್ಲ ಮಾಡಿಸಿ, ಬಟ್ ಅವರು ಆ ಕೇಸ್ಗಳ ಮೇಲೆ ಇನ್ನೂ ಓಡಾಡ ಓಡಾಡ್ತಾ ಇರೋರು ತುಂಬಾ ಜನ ಇದ್ದಾರೆ. ಬಟ್ ಇದ್ರಲ್ಲಿ ಬಂದು ಅರ್ಥಪೂರ್ಣವಾಗಿ ಯಾರ ಹೆಸರನ್ನು ಅವರು ತಗೊಳ್ದಿರ, ಬಟ್ ಅದನ್ನ ಅಚ್ಚುಕಟ್ಟಾಗಿ ಮಾಡಿ ಜನಕ್ಕೆ ಜನದ ಮುಂದಗಡೆ ಇಟ್ಟಿದಾರಲ್ಲ, ಸೊ ಅವರು ಅದೇ ತರ ಕಂಟೆಂಟ್ ಅಂದ್ರೆ ಯೂಟ್ಯೂಬರ್ಸು ಪ್ರತಿಯೊಬ್ರು ಸುಧಾ ಅದೇ ತರ ಒಂದೊಂದು ಕಂಟೆಂಟ್ ರೆಡಿ ಮಾಡಿ ನಮ್ಮ ಪಬ್ಲಿಕ್ಗೆ ಕೊಟ್ರೆ ಸೊ ಎಲ್ಲ ಅದೇ ತರ ಚೆನ್ನಾಗಿ ನಡ್ಕೊ ಹೋಗುತ್ತೆ ಅನ್ನೋ ಒಂದು ಉದ್ದೇಶ ಅವ್ರದಾಗಿತ್ತು. ಸೊ ಅವ್ರೇನೋ ಅವ್ರ ಪ್ರಯತ್ನ ಮಾಡಿದ್ದಾರೆ, ದೇವರು ಅದಕ್ಕೆ ಸಕ್ಸಸ್ ಆದಷ್ಟು ಬೇಗ ಕೊಡ್ಲಿ. ಯಾಕೆಂದ್ರೆ ಆ ಸಾಕ್ಷಿ ಎಲ್ಲ ನಾಶ ಮಾಡಾಕಿದ್ದಾರೆ. ಸೊ ಅದು ಕೋರ್ಟ್ ಇಂದನೇ ಆಗ್ಲಿ ಏನು ಮಾಡಕ್ ಆಗಲ್ಲ. ಬಟ್ ನಾವು ನಮ್ಮಿಂದ ಏನಾಗ್ಬೇಕು ಅದನ್ನ ನಾವು ಮುಂದೆ ಏನ್ ಮಾಡ್ಬೇಕು ಅದನ್ನು ಸುಧಾ ಹೇಳಿದ್ದಾರೆ. ಏನು ಅಂತ ಅಂತಂದ್ರೆ ಪ್ರಧಾನ ಮಂತ್ರಿ ಮತ್ತೆ ಅವ್ರಿಗೆ ಆ ಯಾವ ತರ ಲೆಟರ್ ಬರಿಬೇಕು ಅನ್ನೋದನ್ನು ಆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸೊ ಎಲ್ಲಾರು ಆದಷ್ಟು ಲೆಟರ್ ಬರೀರಿ. ಯಾಕೆ ಅಂತಂದ್ರೆ ಅವ್ರು ಒಂದ್ ಲೆಟರ್, ಎರಡ್ ಲೆಟರ್, ಮೂರ್ ಲೆಟರ್ ರಿಜೆಕ್ಟ್ ಮಾಡ್ಬೋದು. ಆ ತರ ತುಂಬಾ ಲಕ್ಷ ಲಕ್ಷ ಲೆಟರ್ ಹೋದಾಗ ಅದ್ರ ಮೇಲೆ ಒಂದು ಗಂಭೀರವಾಗಿ ಏನಾದ್ರು ಒಂದ್ ತಗೊಂತಾರೆ. ಅದು ಬೇಗ ಆದಷ್ಟು ಬೇಗ ಈ ಸೌಜನ್ಯ ಕೇಸ್ಗೆ ಒಂದು ನ್ಯಾಯ ಅನ್ನೋದು ಸಿಗ್ಲಿ ಅಂತ ನಾವು ದೇವ್ರ ಹತ್ರ ಬೇಡ್ಕೊಳ್ಳೋಣ.
ನನ್ ಕಡೆಯಿಂದನೂ ಇಷ್ಟೇ, ಸೌಜನ್ಯ ಕೇಸ್ಗೆ ಸೌಜನ್ಯ ಕೂಡ ಬೇಗ ನ್ಯಾಯ ಸಿಗ್ಲಿ.
ಅದ್ರಲ್ಲಿ
ಅದೇ ರೀತಿ ಸಮೀರ್ಗೆ ಯಾವುದೇ ರೀತಿಯಾದಂತ ಲೀಗಲ್ ಪ್ರಾಬ್ಲಮ್ ಆಗದೆ, ಅವರು ಪ್ರಾಣಕ್ಕೆ ಯಾವುದೇ ರೀತಿ ತೊಂದರೆ ಆಗದೆ ಅವರು ಸೇಫ್ ಆಗಿರ್ಲಿ ಅಂತ ಕೇಳ್ಕೊತೀನಿ. ನಿಜವಾಗ್ಲೂ ಇದಂತೂ ನಮ್ಮ ಮನಸ್ಫೂರ್ತಿಯಾಗಿ ಅವ್ರ ಸಪೋರ್ಟ್ ಆಗಿ ನಾನು ಆಕ್ಚುಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ ಕಡೆಯಿಂದ ಅಂತೂ ಅವ್ರ ಸಪೋರ್ಟ್ ಇದ್ದೇ ಇರುತ್ತೆ. ಯಾವುದೇ ರೀತಿ ನ್ಯಾಯಪರದ ಹೋರಾಟಕ್ಕೂ ನಮ್ಮ ಹೆಣ್ಮಕ್ಳ ಕಡೆಯಿಂದ ಯಾವುದೇ ರೀತಿ ಆಗಿ ಅವ್ರಿಗೆ ತೊಂದ್ರೆ ಇಲ್ಲ, ಯಾವ ರೀತಿ ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ. ಸೊ ಅದೇ ರೀತಿ ನನಗೂ ಕೂಡ ನನ್ನ ಚಾನಲ್ ಬೆಳೆಸೋದಕ್ಕೆ ಅಥವಾ ನಾನು ಕೂಡ ಒಂದು ಸ್ಥಾನಮಾನ ಮಾಡ್ಕೊಳ್ಳೋಕೆ ಈ ಪ್ರಪಂಚದಲ್ಲಿ ಫಿನಾನ್ಷಿಯಲ್ ಪ್ರತಿಯೊಂದು ದುಡ್ಡು ದುಡ್ಡು ಅನ್ನೋದ್ರಲ್ಲಿ ನನಗೂ ಒಂದು ಸ್ಥಾನಮಾನ ಪಡ್ಕೋಬೇಕು ಅಂತ you create ಮಾಡಿದೀನಿ. ನನಗೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದಾರೆ,
ನಾನು ಅತಿ ಶೀಘ್ರದಲ್ಲೇ ಲೈವ್ ಬರ್ತೀನಿ, ಬಂದ್ ನಾನು ನಿಮ್ಗೆ ತಿಳಿಸ್ತೀನಿ ಯಾವ್ದು ಚಾನಲ್ ಏನ್ ಚಾನಲ್ ನೇಮ್ ಏನು ಅಂತ.
ಅವರು ಬಂದು ನಿಮ್ಗೆ ತಿಳಿಸ್ಕೊಡ್ತಾರೆ.
ಆಲ್ರೆಡಿ ನಂದೊಂದು ಐಡಿ ಇತ್ತು. ಸೊ ಅದು ಆಕ್ಚುಲಿ ಆ ನಂದೇ ಅಂತ ಒಂದು ಪುಟ್ಟ ನಾಯಿ ಮರಿ ಮಡಿಕೊಂಡಿದ್ದು.
ನಮ್ದು ಶಿಜ್ಜು ನಾಯಿ ಅಂತ
ಸೊ ಅದ್ರಿಂದನೇ ನಾವು ಸ್ಟಾರ್ಟ್ ಮಾಡಿದ್ದು.
ಅದು ಕಾರಣಾಂತರಗಳಿಂದ ಅದನ್ನ ಕಳ್ಕೊಂಡು ಅದನ್ನ ನೆನ್ಸ್ಕೊಂಡು ಈಗ ನನಗೆ ಕಣ್ಣಲ್ಲಿ ನೀರು ಬರುತ್ತೆ.
ಬಟ್ ಸೊ ಅದನ್ನ ಅದಾದ್ಮೇಲೆ ಆ ಡಾಗ್ ಹೋದ್ಮೇಲೆ
ಮತ್ ನಾನು ನಾಯಿ ಮರಿ ಹೋದ್ಮೇಲೆ ಅದಕ್ಕೆ ಐರಾ ಅಂತ ಹೆಸರಿಟ್ಟಿದ್ದೆ. ಐರಾ ಹೋದ್ಮೇಲೆ ಡಾಗ್ ಅನ್ನಕ್ ನಂಗೆ ಇಷ್ಟ ಇಲ್ಲ, ಐರಾ ಅಂತ ನಾನು ಕರೀತಾ ಇದ್ದಿದ್ದು. ಐರಾ ಹೋದ್ಮೇಲೆ ನನ್ಗೆ ಮತ್ತೆ ವಿಡಿಯೋ ಮಾಡೋ ಇಂಟ್ರೆಸ್ಟ್ ಹೊರ್ಟೋಯ್ತು. ಅದ್ ಬಿಟ್ಟು ಆಮೇಲೆ ಹಸ್ಬೆಂಡ್ ಮಾಡು ಮಾಡು ಅಂತೇಳಿ ಒಂದು ಒಂದ್ ಹತ್ತೋ ಇಪ್ಪತ್ತೋ ಅಡ್ಗೆ ವಿಡಿಯೋ ಕೂಡ ಮಾಡಾಕ್ದೆ. ಅದಾದ್ಮೇಲೆ ತೀರಾ ಅಂದ್ರೆ ತೀರಾ ಇಂಟ್ರೆಸ್ಟ್ ಹೊರ್ಟೋಯ್ತು ನನ್ಗೆ. ಇವಾಗ ಏನಾದ್ರು ಮಾಡಿ ಅಂತ ನನಗೆ ಸಪೋರ್ಟ್ ಮಾಡಿ ನಿಂತಿದ್ದಾರೆ.
ಸೊ ಎಲ್ಲಾನು ಮಾಡಿ ಸೊ ಎಲ್ಲಾನು ಡಿಲೀಟ್ ಮಾಡಿ ಪರ್ಮನೆಂಟ್ ಆಗಿ ಆ ಚಾನೆಲ್ ನ ಪರ್ಮನೆಂಟ್ ಆಗಿ ಡಿಲೀಟ್ ಮಾಡಾಗಿದೆ. ಸೊ ಇವತ್ತು ಹೊಸದಾಗಿ ಚಾನೆಲ್ ಓಪನ್ ಮಾಡಿದ್ದಾರೆ ನಮ್ಮ ವೈಫು. ಅವ್ರಿಗೆ ಸಪೋರ್ಟ್ ಮಾಡಿ ಆದಷ್ಟು ಬೇಗ ಬೆಳೆಸಿ. ನಿಮ್ಗೆ ಏನಾದ್ರು ಅಕಸ್ಮಾತ್ ನಾವು ಮಾತಾಡೋದ್ರಲ್ಲಿ ಏನಾದ್ರು ತಪ್ಪು ಅಂತ ಕಂಡು ಬಂದ್ ಕಂಡು ಬಂದಲ್ಲಿ ಕಮೆಂಟ್ ಅಲ್ಲಿ ತಿಳಿಸಿ, ತಿದ್ಕೊಂತೀವಿ ಅದನ್ನ ಮುಂದಕ್ಕೆ.
ತಪ್ಪಿದ್ರೆ ಕಮೆಂಟ್ ಮಾಡಿ ತಿಳಿಸಿ, ತಿದ್ಕೋತೀವಿ, ನಿಜವಾಗ್ಲೂ ತಿದ್ಕೋತೀವಿ. ಯಾಕಂದ್ರೆ ತಪ್ಪು ಮಾಡದೇ ಇರುವಂತ ವ್ಯಕ್ತಿ ಯಾರೇ ಇರಲ್ಲ. ನಾನ್ ಮುದುಕಿ ಆಗೋವರ್ಗು ನಾನ್ ತಪ್ಪು ಮಾಡ್ತಾನೆ ಇರ್ತೀನಿ, ಕಲಿತಾನೆ ಇರ್ತೀನಿ, ತಿದ್ಕೋತಾನೆ ಇರ್ಬೇಕು ಅಲ್ವೇ? ಸೊ ಹಾಗಾಗಿ ನಾನು ಯಾವ್ದೇ ರೀತಿ ಬೇಜಾರ್ ಮಾಡ್ಕೊಳ್ಳಲ್ಲ. ತಪ್ಪಿದೆ ತಪ್ಪಿದೆ ಅಂತ ತಿಳಿಸ್ಕೊಳ್ಳಿ, ನಾನು ನಿಜವಾಗ್ಲೂ ತಿದ್ಕೋತೀನಿ. ಇದ್ರಲ್ಲಿ ನಮ್ದು ಯಾವ್ದೇ ರೀತಿ ಇಲ್ಲ. ಸೊ ನನ್ನ ಚಾನಲ್ ಏನೇ ಬಂದು ನನ್ನ ಪ್ರತಿನಿತ್ಯ ದಿನ ಕೆಲಸ ಹೇಗಿರುತ್ತೆ, ಬೆಳಗ್ಗೆ ಎದ್ದಿದ ತಕ್ಷಣ ಅದಾದ್ಮೇಲೆ ನಾನು ಕೆಲಸ ಹೇಗ್ ಮಾಡ್ತೀನಿ, ಸಂಜೆ ಅಷ್ಟೊತ್ತಿಗೆ ಬರ್ತೀನಿ, ಅದಾದ್ಮೇಲೆ ಏನ್ ಮಾಡ್ತೀನಿ. ಸೊ ಇದರ ಮಧ್ಯದಲ್ಲಿ ನಿಮಗೆ ಯಾವ್ದಾದ್ರು ಒಂದು ಪೌರಾಣಿಕ ಕಥೆಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ಬೇಕು ಅನ್ನೋದು ನನ್ನ ಆಸೆ. ಸೊ ನನ್ಗೂ ತುಂಬಾ ಇಂಟ್ರೆಸ್ಟ್ ಇದೆ. ಆಕ್ಚುಲಿ ಮಂಕುತಿಮ್ಮನ ಕಗ್ಗ ನಂಗೆ ಫುಲ್ ಬುಕ್ ಓದ್ಬೇಕು ಅಂದ್ರೆ ತುಂಬಾ ದಿವಸದಿಂದ ಆಸೆ.
ಆಕ್ಚುಲಿ ನನ್ ಆಕ್ಚುಲಿ ನಿಮ್ಗೆ ಯಾವ ಸ್ಟೋರಿ ಬೇಕು ಅಂತ ಅಂತ ಇಂಥ ಸ್ಟೋರಿ ನಮ್ಗೆ ಆ ತಿಳಿಸಿ ಅಂತ ಅಂತ ನೀವೇನಾರ ಕಮೆಂಟ್ ಮಾಡಿದ್ರೆ ನಾವು ಅದೇ ಸ್ಟೋರಿನ ಆದಷ್ಟು ಬೇಗ ನಿಮ್ಗೆ ಆ ಅದ್ರ ಬಗ್ಗೆ ಎಲ್ಲ ಎನ್ಕ್ವೈರಿ ಮಾಡಿ ನಿಮ್ಗೆ ಆದಷ್ಟು ಬೇಗ ತಿಳಿಸ್ಕೊಡ್ತೀವಿ.
ನನ್ಗೆ ಆಕ್ಚುಲಿ ನನಗೆ ಆ ಸ್ಟೋರಿಗಿಂತ ಡಿ ವಿ ಜಿ ಅವರ ಮಂಕುತಿಮ್ಮನ ಕಗ್ಗ ಓದ್ಬೇಕು ಅಂತ ತುಂಬಾ ದಿವಸದಿಂದ ಆಸೆ ಗೊತ್ತಾ. ನಾನು ರೀಸೆಂಟ್ ಆಗಿ ಯಾರೋ ಒಬ್ರು ಕನ್ನಡ ಇವ್ರದ್ದು ವಿಡಿಯೋ ನೋಡ್ದೆ, ಬಟ್ ಅವ್ರು ನನ್ನ ಚಾನಲ್ I D ಏನೋ ಗೊತ್ತಿಲ್ಲ, ಹೆಸರು ಕೂಡ ಗೊತ್ತಿಲ್ಲ. ಅವ್ರು ಬರ್ದಿರೋ ಬುಕ್ ಎಷ್ಟು ಕಲೆಕ್ಷನ್ ಮಾಡಿರೋ ಬುಕ್ ಕಲೆಕ್ಷನ್ಸ್ ಇದೆ ಅಂತ ನಮ್ಗೆ ಅವ್ರು ನೋಡಿ ಏನೋ ಒಂಥರ ಫುಲ್ ಕ್ಯೂರಿಯಾಸಿಟಿ ಬಂದ್ಬಿಡ್ತು. ಅದಕ್ಕೆ ಮೊದಲನೇ ನನ್ನ ಒಂದು ಬುಕ್ಕು ಬಂದು ಡಿ ವಿ ಜಿ ಅವರ ಬುಕ್ಕಿಂದಾನೆ ಶುರು ಮಾಡ್ಬೇಕು. ಅವರ ಒಂದೊಂದು ಕತೆ ಬಂದು ಡಿ ವಿ ಜಿ ಅವ್ರ ಮಂಕುತಿಮ್ಮನ ಕಗ್ಗ ಮನುಷ್ಯನ ಜೀವನಕ್ಕೆ ಅಂತಾನೆ ಬರ್ದಿರೋ ತಿದ್ಕೊಳ್ಳೋ ಅಂತ ಒಂದು ಪುಸ್ತಕ ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ. ಆ ಒಂದು ಕಗ್ಗ ಹೋದ್ರೆ ಮನುಷ್ಯ ತನ್ನ ಜೀವನ ಹೆಂಗ್ ನಡೆಸ್ಬೇಕು, ಹೇಗ್ ತಿದ್ಕೋಬೇಕು, ಮಾಡ್ತಿರೋ ತಪ್ಪೇನು, ಏನ್ ಮಾಡ್ಬೇಕು ಎಲ್ಲ ಅದ್ರಲ್ಲಿ ತಿಳ್ಕೊಬೋದು ಅಂತ ನನಗೆ ಅನಿಸ್ತು. ಸೊ ಹಾಗಾಗಿ ನಾನು ಅಥವಾ ಮಂಕುತಿಮ್ಮನ ಕಗ್ಗನೇ ಓದ್ತೀನೋ ಗೊತ್ತಿಲ್ಲ, ಯಾವ್ದಾದ್ರು ಒಂದು ಸ್ಟೋರಿ, ಮಾರಲ್ ಸ್ಟೋರಿ ಆಗ್ಬಿಟ್ಟು ತಗೊಂಡ್ಬರ್ತೀನಿ, ಏನಾದ್ರು ಒಂದು ತಗೊಂಡ್ಬರ್ತೀನಿ. ಅಥವಾ ದಿನನಿತ್ಯ ನನ್ನ ಕಣ್ಮುಂದೆ ನಡೆಯುವಂಥದ್ದು ಏನಾದ್ರು ಒಂದು ಮಾರಲ್ ನಡೆದ್ರೆ ನಮ್ಗೆ ತಿಳಿಸ್ಕೊಡ್ತಾ ಇರ್ತೀನಿ. ಇದು ನನ್ನ ವಿಡಿಯೋ ಅಂತ ಇರುತ್ತೆ. ಸೊ ಅದೇ ರೀತಿ ಯಾರ್ಯಾರು ನ್ಯಾಯದ ಪರವಾಗಿ ಹೋರಾಡ್ತಾರೋ ಅವರಿಗೂ ಕೂಡ ಸಪೋರ್ಟ್ ಆಗಿ ನಿಲ್ತೀನಿ ಅಂತ ಹೇಳ್ತಾ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ.
ಬಾಯ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ಇವತ್ತಿನ ಟಾಪಿಕ್ಕು ಆಲ್ರೆಡಿ ನಮ್ಮ ವೈಫ್ ಮಾತಾಡ್ತಾ ಇದ್ರು. ಸೊ ಇವತ್ತು ಎಲ್ರಿಗೂ ಸಮಸ್ತ ನಾಡಿನ ಜನತೆಯಲ್ಲಿ ಎಷ್ಟು ಜನ ಮಹಿಳೆಯರಿದ್ದಾರೋ ಎಲ್ರಿಗೂ ಸಮಸ್ತ ನಾಡಿನ ಹೆಣ್ಣು ಮಕ್ಕಳಿಗೆ ಆ ಹ್ಯಾಪಿ ವುಮೆನ್ಸ್ ಡೇ ಅಂತ ಹೇಳ್ತಾ,
ಕನ್ನಡದಲ್ಲಿ ಹೇಳಿ, ಹ್ಯಾಪಿ ವುಮೆನ್ಸ್ ಡೇ ಬೇಡ, ಮಹಿಳಾ ಅಂತಾರಾಷ್ಟ್ರೀಯ ದಿನಾಚರಣೆ
ಓಕೆ ಆಯ್ತು, ಕನ್ನಡದಲ್ಲಿ ಹೇಳ್ತೀನಿ. ಮಹಿಳಾ ಅಂತಾರಾಷ್ಟ್ರೀಯ ಆ ದಿನಾಚರಣೆಯನ್ನು ನಾವು ಆ ಬೆಳಿಗ್ಗೆ ಅಂದ್ರೆ ನೈಟ್ ಹನ್ನೆರಡು ಗಂಟೆಲೆ ಆಚರಿಸ್ತಾ ಇತ್ತು.
ದಿನಾಚರಣೆ.
ಬಟ್ ಎಲ್ರಿಗೂ ಆ ಒಂದು ನನ್ನ ಕಡೆಯಿಂದ ಒಂದು ವಿಶೇಷ ಇರ್ಲಿ.
ಏನಿಲ್ಲ, ಇವಾಗ ಇವತ್ತು ನಾವಿಷ್ಟು ಬೆಳ್ದಿದೀವಿ ಅಂತಂದ್ರೆ ಒಂದು ಮಹಿಳೆ ಅಂದ್ರೆ.
ಆ
ಸೀರಿಯಸ್ ಆಗಿ ಹೇಳ್ಕೊತೀನಿ, ಅದು ಫ್ರಾಂಕ್ ಆಗಿ. ನನ್ನ ಕುಟುಂಬದಲ್ಲಿ ಗಂಡ್ಮಕ್ಳು ಅನ್ನೋರು ಯಾರು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋರು ತುಂಬಾ ಕಡಿಮೆ. ಅಂದ್ರೆ ನಾವು ನಾಲ್ಕು ಜನ ಹೆಣ್ಮಕ್ಳು, ನಮ್ ನಾನು ಮೂರನೇ ಆಕ್ಚುಲಿ. ಈ ನಾಲ್ಕು ಜನನು ಈ ಲೆವೆಲ್ ತಂದು ನನ್ಗೊಂದ್ ಮದ್ವೆ ಮಾಡಿದಾರೆ, ನಾಲ್ಕು ಜನ ಹೆಣ್ಮಕ್ಳನ್ನ ಓದಿಸಿದಾರೆ, ಈ ಲೆವೆಲ್ ಬಂದಿದೀವಿ ಅಂತಂದ್ರೆ ಆ ತಾಯಿ ಎಷ್ಟು ಕಷ್ಟಪಟ್ಟಿರ್ಬೋದು ಅಲ್ವಾ. ಸೊ ಹಾಗಾಗಿ ಆ, ನನ್ಗೆ ನಾವ್ ಯಾವತ್ತೂ ಸೆಲೆಬ್ರೇಟ್ ಮಾಡಿದ್ದೇ ಇಲ್ಲ ಇಲ್ಲ. ನಾನ್ ಬೆಳೆದ ಅಜ್ಜಿ ಮನೆಯಲ್ಲಿ ಇವರೆಲ್ಲ ಅಕ್ಕ ತಂಗಿ ಎಲ್ಲ ಅಮ್ಮ ಜೊತೆ ಇದ್ರು, ಬೆಳೆದಿದ್ದಿಲ್ಲ ನಾವು. ಹಾಗಾಗಿ ಯಾವುದೇ ಬರ್ಡೇ ಆಗ್ಲಿ, ಏನೋ ಒಂದ್ ಫಂಕ್ಷನ್ ಆಗ್ಲಿ, ಇಂಥದ್ ಇಂಥದನ್ನ ನಾವು ಸೆಲೆಬ್ರೇಟ್ ಮಾಡಿದ್ದೇ ಇಲ್ಲ. ಇನ್ನಾದ್ರೂ ನಾವು ನಮ್ಮ ಮನೆಗೆ ಅಥವಾ ನಮ್ಮ ತಾಯಿಗೆ ಅಥವಾ ನಮ್ಗೇನಿದೆಯೋ ಅದನ್ನ ನೀಟ್ನ ಮಾಡ್ಕೋಬೇಕು ಅಂತ ಹೇಳಿ ಆ ರಾತ್ರಿನೇ ಹನ್ನೆರಡು ಗಂಟೆಯಲ್ಲಿ ಕೇಕ್ ತಂದು ನನ್ನ ತಾಯಿ ಕೈಯಲ್ಲಿ ಕಟ್ ಮಾಡಿಸಿ, ಮಹಿಳಾ ದಿನಾಚರಣೆ ಶುಭಾಶಯ ತಿಳಿಸಿ ಅವರಿಗೆ ಕೇಕ್ ಕಟ್ ಮಾಡಿಸಿ ನಾವು ಅಲ್ಲಿಗೆ ಆಚರಣೆ ಮುಗಿಸಿದ್ವಿ. ಇನ್ನು ರಾತ್ರಿ ಇನ್ನೇನು ಮಾಡಕ್ಕಾಗಲ್ಲ ಅಂತ. ಅದು ಸ್ಪಾನ್ಸರ್ ಇವರೇ.
ಆ, ಹಾಗೆ ಆ, ನಮ್ಮ ವೈಫ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಆ, ಮತ್ತೆ ಇವತ್ತೇ ಯಾಕೆ ನಾವು ಯೂಟ್ಯೂಬ್ ಚಾನಲ್ನ ಇದನ್ನ ಓಪನ್ ಮಾಡಬೇಕು ಅಂತ ಅನ್- ಅನ್ಕೊಂಡಿದ್ದು ಅಂತಂದ್ರೆ, ಆ, ಇವತ್ತು ಮಹಿಳಾ ದಿನಾಚರಣೆ ಅಲ್ವಾ? ಸೊ ಇವತ್ತು ಆ, ಈಗ ತ್ರೀ ಫೋರ್ ಡೇಸಿಂದ ಒಂದು ವಿಚಾರ ನಿಮಗೆ ಗೊತ್ತು, ಎಲ್ಲ ವೈರಲ್ ಆಗ್ತಿದೆ. ಆ ಸೊ ಸೌಜನ್ಯ ಅನ್ನೋ ಹುಡುಗಿಗೆ ಒಂದು ನ್ಯಾಯ ಸಿಗ್ಬೇಕು ಅಂತೇಳಿ ನಮ್ಮ ಕರ್ನಾಟಕದಲ್ಲಿ ಹಿ- ಹಿಂದೂ, ಮುಸ್ಲಿಂ, ಜೈನರು ಇದೆಲ್ಲ ಸೈಡ್ಗಿಕ್ಕಿ ಆ ಹುಡುಗಿಗೆ ನ್ಯಾಯ ಕೊಡಬೇಕು ಅಂತ ತುಂಬಾ ಎಷ್ಟು ಸಪೋರ್ಟ್ ಆಗಿ ನಿಂತಿದ್ದಾರೆ ಎಲ್ರು. ಸೊ ಇವತ್ತಿನ ದಿನ ಆ ಹುಡುಗಿಗೆ ನಮ್ಮ ಕಡೆಯಿಂದ ಒಂದು ಆ ಕೂಗಿರ್ಲಿ ಅಂತೇಳಿ ನಾವು ಇವತ್ತೇ ಓಪನ್ ಮಾಡಿ ಆ ಇದ್ ಮಾಡಿದೀವಿ. ಸೊ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ. ಆದಷ್ಟು ನಿಮಗೆ ನಮ್ಮ ಕಲ್ಚರ್ ಭಗವದ್ಗೀತೆ ಆಗಿರ್ಬೋದು, ಇಲ್ಲ ರಾಮಾಯಣ ಆಗಿರ್ಬೋದು, ಇಲ್ಲ ಪ್ರತಿಯೊಂದು ಡೈಲಿ ಒಂದೊಂದು ನಿಮಗೆ ಒಂದೊಂದು ಎಪಿಸೋಡ್ ಥರ ಮಾಡಿ, ಕಂಟೆಂಟ್ ಥರ ಮಾಡಿ ಅದನ್ನು ಡೈಲಿ ವಿವರಣೆ ಮಾಡಿ ಹೇಳ್ತೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ.
ಮಾತಾಡ್ ಅವ್ರು ಮಾತಾಡಿದ್ರು. ಇಲ್ಲಿ ನಾನ್ ಸೌಜನ್ಯ ಪ್ರಕರಣ ಬಗ್ಗೆ ತಗೋಬೇಕು ಅಂತಂದ್ರೆ, ನನ್ಗೆ ಈ ಸೌಜನ್ಯ ಪ್ರಕರಣ ನಾನು ಅಷ್ಟೊಂದು ತಲೆಗೆ ಹಾಕೊಂಡಿರ್ಲಿಲ್ಲ. ನಿಜ ಹೇಳ್ಬೇಕು, ನಿಜವಾಗ್ಲೂ ನಾನು ತಲೆಗೆ ಹಾಕೊಂಡಿರ್ಲಿಲ್ಲ. ಕೇಸ್ ಆಗಿದೆ, ಅರೆಸ್ಟ್ ಆಗಿದ್ದಾನೆ, ಯಾರೋ ಸಂತೋಷನ ಅರೆಸ್ಟ್ ಆಗಿದ್ದಾನೆ, ಪೊಲೀಸ್ ಅವ್ರು ಅರೆಸ್ಟ್ ಮಾಡಿ ಅವ್ನಿಗೆ ಶಿಕ್ಷೆ ಕೊಟ್ಟಿದ್ದಾರೆ ಅಂತಂದ್ರು. ಆಕ್ಚುಲಿ ನಾನ್ ಸಮೀರ್ ವಿಡಿಯೋ ನೋಡಾದ್ಮೇಲೆ ನನ್ಗೆ ಒಂಥರ ಫೀಲ್ ಆಯ್ತು. ನಿಮ್ಗೆ ಆಂಧ್ರದಲ್ಲಿ ಕೇಸ್ ಆಗಿರೋದು ನೆನಪೇ ಇರುತ್ತೆ, ವೆಟರ್ನರಿ ಡಾಕ್ಟರ್ ದಿಶಾ ಕೇಸು, ಆಕೆನ ರೇಪ್ ರೇಪ್ ಮಾಡಿ ಸುಟ್ಟಾಕಿರ್ತಾರೆ. ಅವ್ರು ಮಾಡಿರುವಂತ ನನ್ಗೆ ಕೆಲವೊಂದು ಟಾಕ್ಸ್ ಕೇಳಿ ಬಂದಿದ್ದು, ಈ ಮಾತುಗಳು ನಿಜನೋ ಸುಳ್ಳು ನನಗೆ ಗೊತ್ತಿಲ್ಲ. ಕೆಲವೊಂದು ಟಾಕ್ಸ್ ಕೇಳಿ ಬಂದಾಗ ನನಗೆ ಒಂಥರ ರೆಸ್ಪೆಕ್ಟ್ ಅನ್ನಿಸ್ತು. ಯಾಕೆ ಅಂತಂದ್ರೆ ಪೊಲೀಸ್ ಅವರು ಆಕೆಗೆ ನ್ಯಾಯ ಕೊಡಿಸ್ಬೇಕು, ಶಿಕ್ಷೆ ಕೊಡ್ತಾರೆ, ಒಂದಷ್ಟು ವರ್ಷ ಶಿಕ್ಷೆ ಅನ್ಭವಿಸ್ತಾರೆ, ಮತ್ತೆ ಹೊರಗಡೆ ಬರ್ತಾರೆ. ಆಕೆ ಅಂತೂ ಮತ್ತೆ ಬರಲ್ಲ ವಾಪಸ್ಸು ಅಲ್ವೇ? ಅವ್ರು ಕೊಟ್ಟಿದ್ದು ನನ್ಗೆ ಇದು ನಿಜನ ಸುಳ್ಳು ನನಗೆ ಗೊತ್ತಿಲ್ಲ, ಕೆಲವೊಂದು ಟಾಕ್ಸ್ ಬಂದಿದ್ದುಂಟು, ಅದನ್ನೇ ನಿಮ್ಮ ಹತ್ರ ಹೇಳ್ಕೊತಾ ಇದೀನಿ ಅಷ್ಟೇ. ಅವ್ರು ಏನಂದ್ರು, ಪಂಚನಾಮೆ ಮಾಡಕ್ಕೆ ಅಂತ ಹೋಗ್ತಾರಂತಲ್ಲ, ಅಲ್ಲಿ ಆ ಪ್ಲೇಸ್ ಕರ್ಕೊಂಡೋಗಿ ನೀವ್ ಯಾವ ರೀತಿ ಏನೇನ್ ಮಾಡಿದ್ರಿ ಅಂತ. ಆ ಪಂಚನಾಮೆ ಮಾಡ್ಬೇಕಾದ್ರೆ ಅವರು ತಪ್ಸ್ಕೊಳ್ಳೋ ರೀತಿ ಇವರೇ ಮಾಡಿ ಅವ್ರನ್ನ ಎನ್ಕೌಂಟರ್ ಮಾಡಿ ಸಾಯಿಸಿದ್ರು ಅಂತ ಹೇಳಿದ್ರು. ಎಷ್ಟು ಹೊಗಳಿದ್ರು ಆ ಪೊಲೀಸ್ಗಳು ಅಂತಂದ್ರೆ, ನಮ್ ಕರ್ನಾಟಕದ ಪೊಲೀಸ್ ಇದಕ್ಕಿಂತ ಚೆನ್ನಾಗೇ ಇರ್ತಾರೆ ಬಿಡು ಅಂದಾಗ, ಇನ್ನ ಹಂಗೆ ಸ್ವಲ್ಪ ದಿವಸ ಸೌಜನ್ಯ ಕೇಸ್ ಕೂಡ ಬಂತು. ಹಂಗನ್ನಿಸ್ತು, ಓ ಇದಕ್ಕಿಂತ ಬೇಗನೆ ನಮ್ ಕರ್ನಾಟಕದ ಪೊಲೀಸರು ಸೌಜನ್ಯ ಕೇಸ್ನ ಮುಗಿಸಿದ್ದಾರೆ, ಅದಕ್ಕೆ ನ್ಯಾಯ ಕೊಡ್ಸಿದ್ದಾರೆ ಅನ್ನಿಸ್ತು. ಬಟ್ ನನ್ಗೆ ಈ ಸಮೀರ್ ವಿಡಿಯೋ ನೋಡಿದಾದ್ಮೇಲೆನೆ ಅನ್ಸಿದ್ದು, ಒಬ್ಬ ಅಮಾಯಕನ್ಗೆ ಕರ್ಕೊಬಂದು ಸೌಜನ್ಯ ಪ್ರಕರಣದಲ್ಲಿ ದೊಡ್ಡೋರಿಗೋಸ್ಕರ ಒಬ್ಬ ಅಮಾಯಕನ ಕರ್ಕೊಬಂದು ಒಂಥ ಒಂದು ಕೇಸಲ್ಲಿ ಸಿಲುಕ್ಸಿದಾರೆ ಅಂತ ಅವಾಗ್ಲೇ ನನ್ಗೆ ಅನ್ಸಿದ್ದು. ಹೆಂಗ್ ಫೀಲ್ ಆಗ.